ಅದೇ ಡಬ್ಬ ಪೇಸ್, ಅದೇ ಡಬ್ಬ ಚೇರು, ಅದೇ ಡಬ್ಬ ಅಂಗಡಿ, ಅದೇ ಡಬ್ಬ ಹಳೆ ಬೋರ್ಡು. ಸಾಕಾಗಿದೆ ನೋಡಿ ನೋಡಿ ಕೆಟ್ಟ. ಅಯ್ಯಪ್ಪೋ. ಅದೇ ಡಬ್ಬ ಚೇರು, ಅದೇ ಡಬ್ಬ ಪೇಸು. ಮಾದೇಶ ಎಲ್ಲೋ?
ಅಣ್ಣ ಹೊರಗಡೆ ಹೋಗ್ಯಾನೆ.
ಅದೇ ಎಲ್ಲಿ ಹೋಗಿದಾನ ಬೊಗಳು ಸಾಯು.
ಬಾ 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 ಬಾ.
ಏ ಸಣ್ಣ ಹುಡುಗನ ಹಂಗೆ ಯಾಕೆ ಬಡಿತೀವೋ ಮಾರಾಯ?
ಹಾ, ಇದು ಸಣ್ಣ ಹುಡುಗನ ಬಿಟ್ರ ಇವನು ನಾಲ್ಕು ಮಕ್ಕಳು ತಂದಕ್ಕ ನೀವ.
ನಾಲ್ಕು ಮಕ್ಳ ಅಷ್ಟ ಅಲ್ಲ, ಇವನಂತ ಐದು ಮಕ್ಳು ಅದಾವ ನನಗ.
ಗೊತ್ತಾತಲ್ಲ, ಮುಚ್ಕೊಂಡು ಹೋಗಯ್ಯ, ಗೊತ್ತಾತಿ ನಮಗೆಲ್ಲ.
ಏನ್ರ ಮಾಡ್ಕೊಂತವ್ರ ನಿಮ್ಮವ್ರ ಹಡ್ಸಿ ಮಕ್ಕ.
ಏನಾರು ಮಾಡ್ಕೊಂತ ಹೇಳಿ ಹೋಗ್ ನೀವು. ಹ್ಞೂ.
ತಲಿಗೆ ಪಲಿಗೆ ಹೊಡ್ಯಕ್ ಹೋಗ್ಬೇಡ ನೀನು.
ಓ, ತಮ್ಗ ತಲೆನೂ ಐತಿನ? ಓ, ತಮ್ಗ ತಲೆನೂ ಇದೆ. ತಲೆಗೆ ಹೊಡಿತೀನಿ, ತಲೆಗೆ ಹೊಡಿತೀನಿ, ತಲೆಗೆ ಹೊಡಿತೀನಿ, ತಲೆಗೆ ಹೊಡಿತೀನಿ. ಹೋಗೋ, ತಗೊಂಬೋಗೋ ಜ್ಯೂಸ.
ಅಂಗಡಿ ನೋಡ್ಕೊಳೋರು ಯಾರು?
ಓ, ಇದ್ರಲ್ಲೇನಿದೆ ಅಂಗಡಿ ನೋಡ್ಕೊಳಕ್ಕೆ? ಅದೇ ಬೋರ್ಡು, ಅದೇ ಗುಜ್ರಿ ಗಾಡಿ, ಅದೇ ಬೋರ್ಡ್ಕ ಅಂಗಡಿ. ಹೋಗ ತಗೊಂಬರೋಗ.
ಕಾಸು
ನನ್ನ ಹತ್ರನೇ ಕಾಸು ಕೇಳ್ತೀಯ? ಹೋಗ ತಗೊಂಬರೋಗ. ಹೋಗ.
ಬಂದ ಬಿಡ್ತಾವ ದಂಡ ಪಿಂಡಗಳು. ರೊಕ್ಕ ಇರ್ಲಿಕ್ಕೂ ದಿಮಾಕ್ ಮಾಡಕ್ ಬರ್ತಾವು.
ಇನ್ನೂ ಹೋಗಿಲ್ಲ, ಇನ್ನೂ ಹೋಗಿಲ್ಲ ನೀನು.
ಸುಮ್ರ ಚಲೋ ನೀನ.
ಏ ಹೋಗ ಹೋಗ, ಜಲ್ದಿ ಹೋಗ ಹೋಗ.
ಮಾದೇಶಣ್ಣ ರೊಕ್ಕ ಕೊಡ್ತಾನ, ಆ ಬಡಿತನ ನಡಿತೈತಿ. ಈ ಬೋಳಿ ಮಗ ಎದಕ್ ಬಡಿತಾನನ್ನ? ಇವ್ pappusi ಬೇಕಾ ಇವ್ ಮಕ್ಕಕ್ಕೆ? ನಿಂಗ್ ಮಾಡ್ತೀನಿ ಬಾ pappusi.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ. ನನ್ನ ಹೃದಯದ ರಾಜ್ಯದೊಳಗ ನೀನೇ ರಾಣಿ ಓ ಗೆಳತಿ.
ಓ ಅಣ್ಣ ಪಪ್ಪುಸಿ,
ಯಾಕ್ಲಾ ಒಂದೆರಡು ಬಿದ್ದಿಂದ ಭಾಳ ಮರ್ಯಾದೆ ಕೊಡ್ತಾ ಇದೆಯಲ್ಲ?
ಹಂಗೇನಿಲ್ಲ ಅಣ್ಣ,
ಏನು bulli, ಒಂದ್ 200 ml ಹೆಚ್ಚಿಗಿದ್ದಂಗೆ ಐತಲ್ಲ pappusi.
ಸಾರ್ಕ್ಕಿಂತ ಸಿಗ್ತಾವ ಅಣ್ಣ ಒಂದು ಫುಲ್ ಇದ್ದಿದ್ದು ಪುಣ್ಯ ಅಣ್ಣ ನಿಂಗೆ ಸಿಕ್ಕಿದ್ದು.
ಅಯ್ಯೋ ಕಂದ, ನೀನ್ ಯಾವಾಗಲಾದ್ರೂ ಕುಡ್ದಿದೇನು ಪಪ್ಪುಸಿನ?
ನಮ್ಮ ತಾಯಿ ಅಣಿಗೂ ಕುಡ್ದಿಲ್ಲನೋ.
ಅಯ್ಯೋ ಕಂದ, ಕುಡಿಯೋ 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 ಕಂದ.
ಬ್ಯಾಡಣ್ಣ, ಬೇರೆ ಬೇರೆ ಕುಡಿತೀನ. ಬ್ಯಾಡ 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 ಬ್ಯಾಡ.
ಏ ಕುಡಿಯಲೇ, ಕುಡಿ. ಏ ಕುಡಿ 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 ಕುಡಿ
ಹಲೋ ಹಲೋ, ಬ್ಯಾರೆ ಕುಡಿತೀನಿ.
ಕುಡಿಲೇ, ಕುಡಿ ಕುಡಿ ಕುಡಿ, ಏ ಕುಡಿ.